Hello everyone, welcome to our channel. ಇವತ್ತಿನ ವಿಡಿಯೋದೊಳಗೆ ಸಿಂಪಲ್ ಆಗಿ ಟೊಮೆಟೊ ರೈಸ್ ಮಾಡಿ ತೋರ್ಸತ್ತೀವಿ. ನೀವೇನಾದರೂ ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡತ್ತಿದ್ರಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಬರ್ರಿ ಹಂಗಾದ್ರೆ ಟೊಮೆಟೊ ಬಾತ್ನ ಯಾವ ರೀತಿಯಾಗಿ ಮಾಡೋದಂತ ನೋಡೋಣ. ಟೊಮೆಟೊ ಬಾತ್ ಮಾಡ್ಕೊಳಕ ಮೊದಲಿಗೆ ಸ್ವಲ್ಪ ಮಸಾಲೆ ರುಬ್ಕೋಬೇಕು. 1 ಟೇಬಲ್ ಸ್ಪೂನಷ್ಟು ಜೀರಿಗೆ, 1 ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳು, 4 ಲವಂಗ, 1 ಏಲಕ್ಕಿ, ಸ್ವಲ್ಪ ಚಕ್ಕೆ, ಕಟ್ ಮಾಡ್ಕೊಂಡಿರುವಂಥ 4 ಗೋಡಂಬಿ. ಈಗ ಗ್ಯಾಸ್ನ ಲೋ ಫ್ಲೇಮ್ನಾಗ ಇಟ್ಕೊಂಡ ಇವನ್ನ ಚಂದಾಗ ಹುರಿದು ತಗೋರಿ. 2ರಿಂದ 3 ನಿಮಿಷ ಇವನ್ನ ಇದೇ ರೀತಿ ಚಂದಾಗ ಹುರಿದು ತಗೋರಿ. ನೀವು ಬೇರೆ ಬೇರೆ ಮೆಥಡ್ ಒಳಗೆ ಟೊಮೆಟೊ ಬಾತ್ ಮಾಡ್ತಿರ್ಬೋದು. ಈ ರೀತಿ ಒಂದ್ಸಲ ಮಾಡಿ ನೋಡ್ರಿ, ಟೇಸ್ಟ್ ಅಂತೂ ಸೂಪರ್ ಆಗಿರ್ತೈತಿ. ಈಗ ಹುರಿದಿರುವ ಮಸಾಲೆ ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಮಿಕ್ಸರ್ ಜಾರ್ದೊಳಗೆ ಹಾಕಿ ಇದನ್ನು ನುಣ್ಣಗೆ ಪೌಡರ್ ಮಾಡಿ ತೊಗೊಂಬರ್ಬೇಕು. ನೋಡ್ರಿ, ಈಗ ಇಷ್ಟು ಇದು ಪೌಡ್ರ್ ಆದ್ರೆ ಸಾಕು, ಸ್ವಲ್ಪ ತರಿ ತರಿಯಾಗಿದ್ರೂ ನಡಿತೈತಿ. ಈಗ ಇದನ್ನು ಒಂದು ಪ್ಲೇಟ್ ಒಳಗೆ ತೆಗೆದು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಈಗ ಅದ ಮಿಕ್ಸರ್ ಜಾರ್ದೊಳಗೆ 2 ಟೊಮೆಟೊ, ಹಣ್ಣಾಗಿರುವಂಥ 2 ಟೊಮೆಟೊ ಈ ರೀತಿ ಉದ್ದಕ್ಕೆ ಕಟ್ ಮಾಡಿ ಹಾಕೊಳ್ಳತ್ತೀವಿ. ಟೊಮೆಟೊ ಹಾಕಿದಾದ್ಮೇಲೆ 1 ಇಂಚಷ್ಟು ಹಸಿ ಶುಂಠಿ ಮತ್ತು 1 ಗಡ್ಡೆ ಬೆಳ್ಳುಳ್ಳಿ ಸಪ್ಪಿ ಸುಲಿದ ಹಾಕೊಳ್ಳತ್ತೀವಿ. ನೀವು ಡೈರೆಕ್ಟಾಗಿ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕೋಬಹುದು, ಆದ್ರೆ ಈ ರೀತಿ ಸ್ವಲ್ಪ ಫ್ರೆಶ್ ಆಗಿ ಮಾಡ್ಕೋದ್ರಿಂದ ಇನ್ನೂ ಫ್ಲೇವರ್ ಚಲೋ ಬರ್ತೈತಿ. ಈಗ ಖಾರಕ್ಕೆ ತಕ್ಕಂಗೆ 1 ಟೇಬಲ್ ಸ್ಪೂನ್ ಅಷ್ಟ ಅಚ್ಚ ಖಾರದ ಪುಡಿ ಹಾಕೊಳ್ಳತ್ತೀವಿ. ಸ್ವಲ್ಪ ಕೊತ್ತಂಬರಿ ತೊಳೆದು ಹಾಕೊಳ್ಳತ್ತೀವಿ. ಈಗ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರಬೇಕು. ಟೊಮೆಟೊ ಬಾತ್ ಮಾಡ್ಕೊಳಕ್ಕೆ ಮಸಾಲೆ ಎಲ್ಲ ರೆಡಿ ಆಗೈತಿ. ಈಗ ಅಕ್ಕಿ ವಾಶ್ ಮಾಡ್ಕೊಳ್ಳೋಣ. ಅಕ್ಕಿ ಇಲ್ಲಿ 1 ಗ್ಲಾಸ್ ಅಷ್ಟ ತೊಗೊಳತ್ತೀವಿ. ನೀವು ವಿಡಿಯೋದಾಗ ನೋಡತ್ತೀರಲ್ಲ, ಈ ಗ್ಲಾಸಿಂದ 1 ಗ್ಲಾಸ್ ಅಕ್ಕಿನ ಕ್ಲೀನಾಗಿ ವಾಶ್ ಮಾಡಿ ತೊಗೊಳತ್ತೀವಿ. ನಾವಿಲ್ಲಿ ಕಡಿಮೆ ಕ್ವಾಂಟಿಟಿ ಒಳಗೆ ಮಾಡಿ ತೋರ್ಸತ್ತೇವಿ, ಅಂದ್ರೆ ಇಬ್ಬರು ಜನಕ್ಕಾಗುವಷ್ಟ ಮಾಡಿ ತೋರ್ಸತ್ತೇವಿ. ಅಕ್ಕಿ ನೆನೆಸಿಟ್ಟು ಮಾಡ್ಬೋದು, ಆದ್ರೆ ನಾವಿಲ್ಲಿ ಡೈರೆಕ್ಟಾಗಿ ತೊಳೆದನ್ನ ಅಕ್ಕಿ ಹಾಕತ್ತೇವಿ. ಈಗ ಅಕ್ಕಿ ಕ್ಲೀನಾಗಿ ತೊಳೆದಾದ್ಮೇಲೆ ಒಂದು ಕುಕ್ಕರ್ದೊಳಗೆ 2 ಟೇಬಲ್ ಸ್ಪೂನ್ ಅಷ್ಟ ಎಣ್ಣೆ ಹಾಕತ್ತೇವಿ. ಎಣ್ಣೆ ಸ್ವಲ್ಪ ಬಿಸಿ ಆದ್ಮೇಲೆ 1 ಟೇಬಲ್ ಸ್ಪೂನ್ ಅಷ್ಟ ತುಪ್ಪ ಹಾಕತ್ತೇವಿ. ಇಲ್ಲಿ ತುಪ್ಪ ಅಷ್ಟನ್ನು ಹಾಕ್ಬೋದು, ಎಣ್ಣೆ ಅಷ್ಟನ್ನು ಹಾಕ್ಬೋದು, ನಿಮಗೆ ಯಾವ್ದು ಇಷ್ಟ ಐತಿ ಅದನ್ನು ನೀವು ಹಾಕ್ಬೋದು. ಎಣ್ಣೆ ಮತ್ತು ತುಪ್ಪ ಬಿಸಿ ಆದ್ಮೇಲೆ ಒಂದು ಪಲಾವ್ ಎಲೆ ಹಾಕತ್ತೇವಿ. ಇಲ್ಲಿ ನಾವು ಜಾಸ್ತಿ ಮಸಾಲೆ ಏನೂ ಹಾಕತ್ತಿಲ್ಲ, ಯಾಕಂದ್ರೆ ಮೊದಲಿಗೆ ನಾವು ಇದಕ್ಕೆ ಬೇಕಾಗಿರುವಂಥ ಎಲ್ಲ ಮಸಾಲೆನೂ ರುಬ್ಕೊಂಡೇವಿ. 2 ಚಕ್ರ ಮೊಗ್ಗು, ಸ್ವಲ್ಪ ಚಕ್ಕೆ ಹಾಕತ್ತೇವಿ. ಈಗ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕೊಳತ್ತೇವಿ. ಈ ರೀತಿ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಹಾಕೋರಿ. ಇದ್ರೊಳಗೆ ಒಂದು ಟೊಮೆಟೊನು ಕಟ್ ಮಾಡಿ ಹಾಕೋಬಹುದು. ಈಗ ಉಳ್ಳಾಗಡ್ಡಿಯಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗಿ ಇದು ಚೆನ್ನಾಗಿ ಫ್ರೈ ಆಗ್ಬೇಕು ನೋಡ್ರಿ. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಿ ತಗೋರಿ. ಉಳ್ಳಾಗಡ್ಡಿ ಫ್ರೈ ಆದ್ಮೇಲೆ ನಾವು ರುಬ್ಬಿಟ್ಕೊಂಡಿರುವಂಥ ಟೊಮೆಟೊ ಪೇಸ್ಟ್ ಇರ್ತೈತಲ್ಲ, ಟೊಮೆಟೊ ಪೇಸ್ಟ್ ಹಾಕಿ ಇದನ್ನು ಚಂದಾಗ ಮಿಕ್ಸ್ ಮಾಡ್ಕೊಂಡು ತಗೋಬೇಕು. ನಾವು ಹಸಿ ಟೊಮೆಟೊ ಯೂಸ್ ಮಾಡಿರೋದ್ರಿಂದ ಇದನ್ನು ಸಹಿತ ಚಂದಾಗ ಫ್ರೈ ಮಾಡಿ ತಗೋಬೇಕು. ಇದರಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗಿ ಅದು ಎಣ್ಣೆ ಬಿಟ್ಕೋಬೇಕು. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊತ ತಗೋಬೇಕು. ನೋಡ್ರಿ, ಈಗ ಇದ್ರಾಗಿರುವಂಥ ಎಲ್ಲ ಹಸಿ ವಾಸನೆ ಹೋಗಿ ಇದು ಚೆನ್ನಾಗಿ ಫ್ರೈ ಆಗತೈತಿ. ಈಗ ಇದಕ್ಕೆ ನಾವು ಮೊದಲಿಗೆ ಮಾಡಿಟ್ಕೊಂಡಿರುವಂಥ ಮಸಾಲೆ ಪೌಡರ್ ಇರ್ತೈತಲ್ಲ, ಆ ಪೌಡರ್ನ ಈಗ ಇದ್ರೊಳಗೆ ಹಾಕಿ ಒಂದ್ಸಲ ಚಂದಾಗ ಮಿಕ್ಸ್ ಮಾಡಿರಿ.
ಈಗ ಇದಕ್ಕೆ ರುಚಿಗೆ ಬೇಕಾಗಿರುವಷ್ಟು ಉಪ್ಪು ಹಾಕತ್ತೇವಿ. ಆಮೇಲೆ ಸ್ವಲ್ಪ ಅರಿಶಿನ ಹಾಕ್ರಿ. ಅರ್ಧ ಟೇಬಲ್ ಸ್ಪೂನ್ ಅಷ್ಟ ಖಾರದ ಪುಡಿ ಹಾಕತ್ತೇವಿ. ನಾವು ಮಸಾಲೆ ಮಿಕ್ಸರ್ ಮಾಡ್ಕೊಳ್ಳುವಾಗನ ಸ್ವಲ್ಪ ಖಾರ ಹಾಕಿದ್ವಿ, ಅದಕ್ಕಾಗಿ ಈಗ ಅರ್ಧ ಟೇಬಲ್ ಸ್ಪೂನ್ ಅಷ್ಟ ಖಾರದ ಪೌಡರ್ ಹಾಕೊಳತ್ತೇವಿ. ನೀವು ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಅಥವಾ ಹಸಿ ಮೆಣಸಿನ್ಕಾಯನ್ನು ಕಟ್ ಮಾಡಿ ಹಾಕೋಬಹುದು. ಈಗ ಇದನ್ನೆಲ್ಲ ಒಂದ್ಸಲ ಚಂದಾಗ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವು ತೊಳೆದಿಟ್ಕೊಂಡಿರುವಂಥ ಅಕ್ಕಿ, ನಾವು ತಗೊಂಡಿರುವಂಥ ಅಕ್ಕಿಗೆ ಹಾಕಿರುವಂಥ ಎಲ್ಲ ಮಸಾಲೆ ಕರೆಕ್ಟಾಗಿ ಸೆಟ್ ಆಗ್ಬೇಕು ನೋಡ್ರಿ.
ಹಾಕಬೇಕು.
ಅಲ್ಲಿವರೆಗೂ ಇದನ್ನು ಚಂದಾಗ ಮಿಕ್ಸ್ ಮಾಡ್ಕೊಂಡು ತಗೋಬೇಕು. ನಾವು 1 ಗ್ಲಾಸ್ ಅಕ್ಕಿಗೆ 3 ಗ್ಲಾಸ್ನಷ್ಟು ನೀರು ತಗೊಳತ್ತೇವಿ. 2.5 ಗ್ಲಾಸಷ್ಟು ನೀರು ತಗೊಂಡ್ರು ನಡಿತೈತಿ. ನಾವಿಲ್ಲಿ ಮಕ್ಕಳಿಗೇನು ರೈಸ್ ಕೊಡೋದ್ರಿಂದ ಸ್ವಲ್ಪ ಸಾಫ್ಟಾಗಿ ಮಾಡ್ಕೊಳತ್ತೇವಿ, ಅದಕ್ಕಾಗಿ 3 ಗ್ಲಾಸ್ನಷ್ಟು ನೀರು ತಗೊಳತ್ತೇವಿ. ನೀವು ಬೇಕಾದ್ರೆ 2.5 ಗ್ಲಾಸ್ನಷ್ಟು ನೀರು ಹಾಕೋಬಹುದು. ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ 2 ವಿಜಲ್ ಕೂಗಿಸ್ಕೊಂಡು ತಗೋಬೇಕು. ಈಗ ಕುಕ್ಕರ್ 2 ವಿಜಲ್ ಕಂಪ್ಲೀಟ್ ಆಗೈತಿ. ಕುಕ್ಕರ್ ಕೂಲ್ ಆದ್ಮೇಲೆ ಲಿಡ್ ಓಪನ್ ಮಾಡಿ ಟೊಮೆಟೊ ಬಾತ್ ತೋರ್ಸತ್ತೇವೆ ನೋಡ್ರಿ. ಎಷ್ಟು ಮಸ್ತಾಗಿ ಟೊಮೆಟೊ ಬಾತ್ ರೆಡಿಯಾಗಿ ಬಂದೈತೆ ನೋಡ್ರಿ. ಈಗ ಇದನ್ನು ಒಂದ್ಸಲ ಚಂದಾಗ ಮಿಕ್ಸ್ ಮಾಡ್ಕೊಂಡು ತಗೊಳ್ಳೋಣ. ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡ್ರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದೇ ರೀತಿ ಇನ್ನಷ್ಟು ರೆಸಿಪಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.